ಪ್ರಶಾಂತ್ ಎಸ್ ನಾಗನೂರಿ ಪಬ್ಲಿಕ್ ನೆಟ್ವರ್ಕ್ ಟಿವಿ ಕರ್ನಾಟಕ ಏನ್ ನೋಡ್ರಿ ಹತ್ನಾಲ್ಚಾಟನೆ ಕಳೆದ ಒಂದು ತಿಂಗಳ ಸುದ್ದಿ ನಡೆದಿತ್ತು ಇದು ನಮಗೆ ಮೊದಲೇ ಸುದ್ದಿತ್ತು ಯಾಕಂದ್ರೆ ಹೈಕಮಾಂಡ್ ಗೆ ಉತ್ತರ ಕೊಟ್ಟಾಗ ನಾವು ಸ್ವಲ್ಪ ವಾಸನೆ ಬರ್ತಿತ್ತು ಅದು ಇರಲಿ ಅದೇ ದೊಡ್ಡ ವಿಷಯ ಅಲ್ಲ ನಮಗೀಗ ನಾನು ನಿನ್ನೆ ಇಲ್ಲಿದ್ದೆ ನಿನ್ನೆ ಇದ್ದಾಗ ನಂಗೆ ಬಹುಶಃ ಒನ್ ಟಿವಿ ಅಂಗೆ ಬುಕ್ಕಾಕಿಂತ ಸರ್ವೆ ಮಾಡಿದಂಥ ನನ್ನ ಪ್ರತಿಕ್ರಿಯೆ ಕೇಳೋಕ್ಕೆ ಇಲ್ಲೇ ಬರ್ತು ಅಂದಾಗ ನಂಗೆ ಗೊತ್ತಾಯ್ತು ಗೊತ್ತಾದ ತಕ್ಷಣ ಇಮಿಡಿಯೇಟ್ ಫಸ್ಟ್ ಫಸ್ಟ್ ರಿಯಾಕ್ಷನ್ ಮಾಡೋದು ಬೇಡ ಫಸ್ಟ್ ರಾಜ್ಯದ ಜನರ ಭಾವನೆ ತುಪ್ಪ ಮಾತಾಡ್ಬೇಕು ನಿನ್ನೆ ಯಾರಿಗೆ ಸಿಗಲಿಲ್ಲ ನಮ್ಮ ನಿಜ ರಾಜ್ಯ ಜನತೆ ಬಗ್ಗೆ ಏನೇನೋದು ನೀವು ತಿಳಿದಿರಬೇಕು ಅಂತ ನೋಡಿ ಮತ್ತು ಯತ್ನಾಳ್ ಅವರು ನಮ್ಮ ಪಕ್ಷದ ದೊಡ್ಡ ಸಮುದಾಯದ ದೊಡ್ಡ ನಾಯಕರು ಇವತ್ತು ನಮ್ಮ ನಾಯಕರವ್ರು ನಾವು ಇದು ಪಕ್ಷ ಯಾಕೆ ಅಂತ ಗೊತ್ತಿಲ್ಲ ನಮ್ಮ ಪಕ್ಷದ ನಿರ್ಣಯ ಪ್ರಶ್ನೆ ಮಾಡುವಂಥ ದೊಡ್ಡ ಮನುಷ್ಯನ ಅಲ್ಲ ಪಕ್ಷ ನಮ್ಮ ಎಲ್ಲ ದೊಡ್ಡ ಪಕ್ಷ ದೊಡ್ಡ ಪಕ್ಷ ನಿರ್ಣಿತ್ವ ಅದು ನೋಡೋಣ ಯಾಕೆ ಅಂತ ನೋಡ್ಬೋದು ನಾವು ನಾಳೆ ಸಭೆ ಸೇರತ್ತೆ ಯತ್ನಾಳ್ ನಾಳೆ ಬರ್ತಾರೆ ಬೆಂಗಳೂರು ಬರ್ತಾರೆ ಇವತ್ತು ಅವರು ಫ್ಯಾಕ್ಟ್ರಿ ಚಿಂಚೂರು ಫ್ಯಾಕ್ಟ್ರಿಲಿ ಇದ್ದಾರೆ ಅಲ್ಲಿಂದ ಇವತ್ತು ರಾತ್ರಿ ಬೆಂಗಳೂರು ತಲುಪ್ಬೋದು ನಾನು ರಾತ್ರಿ ಬೆಂಗಳೂರು ತಲುಪ್ತೇನೆ ನಾಳೆ ನಮ್ಮ ಎಲ್ಲ ನಾಯಕರು ನಮ್ಮ ಕುಡ್ಕೊಂಡು ಚರ್ಚೆ ಮಾಡ್ಕೊಂಡು ಹೈಕಮಾಂಡ್ಗೆ ಶಿಸ್ ಸಮಿತಿ ಇವತ್ತು ಹೈಕಮಾಂಡ್ಗೆ ಯಥಾವಳ ಒಂದು ಲೆಟರ್ ಬರೆಸಿ ಇದಕ್ಕೆ ಪುನಃ ಪರಿಶೀಲನೆ ಮಾಡಿ ಇದನ್ನ ವಿಚಾರಣೆ ಹಿಂದೆ ಪಡಿಬೇಕು ನಾವು ಎಲ್ಲರು ಕೂಡ ಮನವಿ ಮಾಡಿಕೊಡ್ತೇವೆ ಯಾಕಂದರೆ ಪಕ್ಷಿದ್ರು ದೊಡ್ಡರಲ್ಲ ಪಕ್ಷಿ ಏನೋ ಏನೋ ತಪ್ಪು ರೈತಿರ್ಬೋದು ಅಥವಾ ಏನೋ ನಮ್ಗೆ ನಮ್ಮ ಕಡೆ ಅದೆಲ್ಲ ಎಲ್ಲ ಸರಿಪಡಿಸ್ಕೊಂಡು ನಾವು ಪಕ್ಷ ಮುಂದುವರಿಬೇಕಂತ ನಾವು ಅಥ್ನವಾಗಿ ನಾಳೆ ಮನವಿ ಮಾಡ್ಕೊತೀವಿ ಮತ್ತು ಹೈಕಮಾಂಡ್ಗೆ ಮನವಿ ಮಾಡ್ಕೊತು ಮತ್ತು ಇದು ಆಗ್ಬಾಡಾಗಿತ್ತು ನಮಗೂ ಆ ಒಂದು ಮನಸ್ಸಿಗೆ ನೋವಾಗಿದೆ ಯಾಕಂದ್ರೆ ದೊಡ್ಡ ಸಮುದಾಯದ ಇರೋದ್ರಿಂದ ಪಕ್ಷಿಗೆ ಉಪಯೋಗಕ್ಕೆ ಹೋಗಿತ್ತು ಯಾಕೆ ಏನು ತಪ್ಪಾಗಿ ನಮ್ಮ ಕಡೆ ತಪ್ಪಾಗಿತ್ತು ಅಥವಾ ಏನೇನು ಸರಿ ಅದನ್ನು ನೋಡ್ಕೊಂಡು ಪಕ್ಷ ತಿಳಿ ಆದಷ್ಟು ಶೀಘ್ರದಲ್ಲಿ ಹಿಂದಿ ಕುರಿತ ಪ್ರಮಾಣ ವಿಶ್ವಾಸ ಬಾಳ ಪ್ರೀತಿ ಇದ್ದು ಮನ್ಸೆ ಮೇಲೆ ಇದೀತು ಯಾರು ಬೇಡ ಹೊರಗುಲ್ ಅನ್ನೋ ಕೇರ್ ಮಾಡುದ ನಾನು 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 ಬಿತ್ತು ನಾನು ಅದೇ ನೋಡಿ ಈಗ ನಾವು ಹಿಂದಿನ ಹಾಗೆ ಹಿಂಗ ಮળುದು ನಾವು ಹಿಂದ್ ಮಾತೆ ಪುದನ್ ಶಪ್ತಿ ಇವತ್ತು ಬಂದಿದ್ದನ್ನ ಆ ಇವತ್ತು ಬೇಡ ಅದು ನಾವು ಇದೇ ಇಲ್ಲ 14 ನಾವು ಹೈಕ ಮಣಿ ಮಾಡ್ಕೊಂಡು ಈ ಉಚ್ಚಾರಣೆ ಹಿಂದ್ ಬಿಡೋದು ಮಣಿ ಮಾಡೋದು ಎಲ್ಲರೂ ಮಣಿ ಮಾಡ್ತೀರಾ ಆ ಪಾತಿ ನಾವು ನಿಮ್ಮ ಎಲ್ಲ ನಾವು ಕೆಲವೊಂದು ವಿಷಯನೇ ನಾನು ನಿನ್ನೆ ರಾತ್ರಿ ಮಾತಾಡಿದ್ದೀನಿ ಅದೇನಂತ ನಮ್ಮ ಅತಿ ಶೀಘ್ರದಲ್ಲೇ ಬಗೆಹರದು ಮತ್ತೆ ನಮ್ಮ ಪಕ್ಷ ಎಲ್ಲ ಗಟ್ಟಿಯಾಗಿ ತಾಸಿ ಗಟ್ಟಿಯಾಗಿ ಇನ್ನೂ ಹೆಚ್ಚಿಗೆ ನಾವು ಪೂರ್ಣ ನಮ್ಮ ಟೀಮ್ಗೆ ನಮ್ಗೆ ವಿಶ್ವಾಸ ಇದೆ ನಮ್ಮ ಹೈಕಮಾಂಡ್ ಮೇಲೆ ವಿಶ್ವಾಸ ಇದೆ ನಮ್ಮ ನಮ್ಮ ರಾಷ್ಟ್ರೀಯ ನಾಯಕರ ಮೇಲೆ ವಿಶ್ವಾಸ ಇದೆ ಆದಷ್ಟು ಶೀಘ್ರದಲ್ಲಿ ಎಲ್ಲ ಇದು ಬಂದಲ್ಲ ಬಗೆಹರ್ತದೆ ಇಲ್ಲ ನಮ್ಮನ್ನೂ ಅಂತ ನಮ್ಮ ಬೆಂಡಮ್ ಕಾಣೋದಿಲ್ಲ ನಾವು ಚರ್ಚೆ ಮಾಡಬೇಕು ಚರ್ಚೆ ಮಾಡ್ಕೊಂಡು ಸರಿಪಡಿಸ್ಬೇಕು ನಾವು ಬಿಜೆಪಿಯಲ್ಲೇ ಮುಂದುವರೆ ಯತ್ನಾ ಆಯಿತು ರಮೇಶ್ ಜಾರಿಗೆ ನಮ್ಮ ಟೀಮ್ ಆಯಿತು ಬಿಜೆಪಿ ಪ್ರಶ್ನೆ ಇಲ್ಲ ನಾವು ಬಿ ಜೆ ಪಿಲೇ ಇದ್ದು ಬಿ ಜೆ ಪಿ ನ ಇಪ್ಪತ್ತೆಂಟಕ್ಕೆ ಎಲೆಕ್ಷನ್ ಆಗೈತು ನಾವು ಅದಕ್ಕೆ ಮೊದಲು ಆಗೋತು ಮತ್ತು ಭಾರತೀಯ ಜನತಾ ಪಕ್ಷ ರಾಜ್ಯದಲ್ಲಿ ನೂರ ಇಪ್ಪತ್ತ್ಮೂರ ಸೀಟ್ ಬರ್ಲಿಕ್ಕೆ ಯಾವ್ದು ಬೇಕು ಬೇಕಾರ ನಾವು ದುಡಿತೇವೆ ನಾವು ಏನಕ್ಕೆ ಬಂದಿರಲಿಲ್ಲ ಇದೇನು ಅಂತದ್ದು ಸಮಸ್ಯೆ ಇಲ್ಲ ಏನೋ ಕೆಟ್ಟ ಗ್ರಹಕ್ಕೆ ಕೆಟ್ಟ ಗೋದು ಯಾಕಂದ್ರೆ ಸೂರ್ಯ ಕ್ಷೇತ್ರ ಗ್ರಹಣ ಇರ್ತೀವಿ ಹೈ ಕಮಾಂಡ್ ನೂರಕ್ ಮೀನ್ ಇವಾಗ ಇರೋ ಪೂರಿ ಸೊಸದೆ ಯಾಕೆ ಇರ್ಲಿ ಏನಿರ್ಲಿ ಅದ್ ದೊಡ್ಡ ವಿಷಯ ಅಲ್ಲ ಅದೇ ಅದ ಈಗ ಹೇಳುದಿಲ್ಲ ಇವತ್ತೇ ಸಂಬಂಧ ಪ್ರೆಸ್ ಕಮಿಟಿ ಕರ್ತಾನೆ ಯಾಕಂದ್ರೆ ನೀವು ಒಂಟಿ ಆದ್ರೂ ಆದ್ರೂ ಎಲ್ಲ ನಾವ್ ಎಲ್ಲಾರು ಕಟ್ಟು ಎತ್ನಾ ನಿಂತ ಯತ್ನ ಪರವಾಗಿ ನಾವೆಲ್ಲ ಮಾತು ಮನೆ ಒಳಗೆ ಭಾರತೀಯ ಪಕ್ಷ ಮುಂದುವರಿತೀವಿ ನೋಡ್ರಿ ಮಾತಾಡಿದೆ ನಿನ್ನೆ ಮಾತಾಡಿದೀನಿ ಅವರೇ ನಾನು ಫೋನ್ ಮಾಡಿದ ಎತ್ತರ ಕಿಲೋಮಿಶರು ರಾತ್ರಿ ಹನ್ನೊಂದು ಗಂಟೆಗೆ ಪ್ರಮುಖ ನಾಯಕರು ಅವ್ರ ಅವ್ರದ್ದು ಫೋನ್ ಬಂತು ನಾವು ಮಾತಾಡಿದೆ ಎಲ್ಲಿ ತಪ್ಪಿದೆ ಅನ್ ಗೊತ್ತ ಪಕ್ಷದಲ್ಲಿ ನಾವು ಹೈಕಮಾಂಡ್ ಮನವಿ ಮಾಡಿ ಯತ್ನಾಳ್ಗಳು ಲೆಟ್ರ್ ಕೊಡಿಸ್ತೇವೆ ಅವ್ರಿಗೆ ಅವರೆಲ್ಲ ಮನವಿ ಮಾಡ್ತೀವಿ ನೀವು ಏನು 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 ಮಾತಾಡ್ಬಿಡಿ ಈಗ ಸ್ವಲ್ಪ ಮನಸ್ಸಿಗೆ ಬೇಜಾರಾಗಿ ಮನೆ ಮಾತ ಯಾಕೆ ಪಕ್ಷಕ್ಕೆ ಬಗ್ಗೆ ಭಾಳ ನ್ಯಾಯವಾದ ದುಡಿತಾರೆ ಅವರು ಸ್ವಾರ್ಥದ್ದು ದುಡಿತಾರೆ ಯತ್ನಾಳ್ ಅವರು ಅವ್ರು ನೋವಾಗಿರ್ತದೆ ನೋವಿನಲ್ಲಿ ಏನು ಮಾತಾಡ್ಬೇಡಿ ಈಗ ನೀವು ನನಗೂ ಭೇಟಿ ಇಲ್ಲ ಕುಮಾರ್ ಬಂಗಾರ ಮಾತಾಡೋದು ನಾ ಮಾತಾಡಿಲ್ಲ ಕುಮಾರ್ ಬಂಗಾರ ಮಾತಾಡ್ತಾರೆ ನಾಳೆ ಬರೋದು ಇವತ್ತು ಹತ್ರ ಬರ್ತಾರೆ ನೋವು ಆದಾಗ ಸರ್ ಪಕ್ಷದ ಜೊತೆ ಮಾತಾಡ್ಬಿಡಪ್ಪ ಪಕ್ಷ ನಾವು ಪಕ್ಷ ತಂದು ತಾಯ್ದಂಗೆ ಪಕ್ಷ ಮುಂದಿರ್ತೀವಿ ಭಾರತೀಯ ಜನತಾ ಪಕ್ಷ ಕಟ್ತೇವೆ ರಾಜ್ಯ ರಾಜ್ಯಾಧ್ಯಕ್ಷ ನಾನು ಸತ್ಯ ನಾವು ಬೆಳಗಾವಿದ ಪ್ರಶಸ್ಮಿಟ್ ಆಗಬಾರ್ದು ನಿಮ್ಮಲ್ಲಿ ಶೋಚನೆ ಮಾಡ್ತೇನೆ ಬೆಂಗಳೂರು ಮಾತಾಡ್ರಿ ಇದೇ ಒಂದೇ ಮತ್ತೆ ಒಂದು ಹಿಂದಿನ ಎಲ್ಲ ಶುಭ ಶಕ್ತಿನ ಬದ್ಧ ತಿಳ್ಕೋಬೇಕು ನೀವು ಅದೆಲ್ಲ ಅದೆಲ್ಲ ಮಾಡಿ ನೋಡಿ ಏನೋ ಕೆಟ್ಟಗಳಿಗೆ ಒಂದು ಏನೋ ಒಂದು ಇನ್ನೂ ಒಂದು ಎಟ್ಟಿಗೆ ದೊಡ್ಡ ಶಕ್ತಿ ಸಹಿತ ಒಂದು ಸಣ್ಣ ವಿಷಯ ನಮ್ಗೆ ಆಗುದಿಲ್ಲ ನೀವು ಇರ್ಬೇಕು ನಮ್ಮ ಅರ್ಥ ಪಕ್ಷ ಸಮಯ ಸಮಯ ಬಂದಾಗ ಒಳ್ಳೆ ನಿರ್ಣಯ ರಾಜ್ಯಕ್ಕೆ ಒಳ್ಳೆ ಸುದ್ದಿ ಕೊಡೋದ್ ಅಂತ ವಿಶ್ವಾಸತೆ ಈ ಸಂದರ್ಭದಲ್ಲಿ ದಯವಿಟ್ಟು ನಾವು ಬೆಳಗಾವಿ ಪತ್ರಗಳನ್ನು ನಾನು ವಿಶ್ವಾಸದ ಕಾರಣ ಕಲ್ತಿದ್ದೀನಿ ಖುಷಿ ಮಾಡಬೇಡಿ ನಾವು ಪುನರ್ ಪುನರ್ವಜ್ಞವಣೆ ಉತ್ತಾಯ ರದ್ದುಪಡಿಸಿ ಮತ್ತು ಪಕ್ಷಕ್ಕೆ ನಾವು ಸೇವೆ ಸಂಸ್ಥೆಗೆ ಮನವಿ ಮಾಡೋಕ್ಕೆ ನಾವು ಪ್ರಯತ್ನ ಮಾಡ್ತೇವೆ ಇದರಲ್ಲಿ ನೂರು ಮೆಸೇಜ್ ಇದ್ದರೆ ದಯವಿಟ್ಟು ಅಂದರೆ ಎಚ್ಕೊಂಡು ನಾನ್ ದಯವಿಟ್ಟು ಏನು ಮತ್ತೆ ಇನ್ನು ಹತ್ತು ಬಿಟ್ಟು ಕೇಳಿ ಮಾತಾಡ್ತೇನೆ ಎಲ್ಲರೂ ಎಲ್ಲರೂ ನಮ್ದೆಲ್ಲ ಟೀಮ್ ಕುಮಾರ್ ಮಹೇಶ್ ಸೇರ್ತು ಮತ್ತೆ ಬಾಡಪ್ಪ ಕುಮಾರ ಬ್ಯಾರು ಶಿಫ್ಟ್ ಆಗುದು ಹಣ್ಣು ಮಂತ್ರ ಈ ಸಲ ನಮ್ಗೆ ನಮ್ಗೆ ಫಸ್ಟ್ ಟೈಮ್ ನಾವು ನಾವೆಲ್ಲ ಪೂರ್ ಟೀಮ್ ಬಿಟ್ಟಿದ್ವಿ ನಾವು ಒಳ್ಳೆ ಒಂದು ವೇದಿಕೆಯಲ್ಲಿ ಕೆಲಸ ಮಾಡಿದ್ರೆ ನಾವು ನಮ್ಮ ತಪ್ಪು ತಡೆಯಿದ್ರೆ ಸರಿ ಹೈಕಮಾಂಡ್ ಕೂಡ ಸರಿಪಡಿಸ್ತೀವಿ ಅದೆಲ್ಲ ನೋಡ್ರಿ ಅದೇನೇ ಅಲ್ಲಿ ವಿರೋಧ ಬಣ್ಣನೂ ನಾವು ಸ್ಟೇಟ್ನೇ ಮಾತಾಡ್ತಿಲ್ಲ ರಾಷ್ಟ್ರೀಯ ಮಟ್ಟದ ಮಾತಾಡ್ತಾನೆ ರಾಷ್ಟ್ರೀಯ ಮಟ್ಟದ ನಾಯಕರು ಮಾತಾಡಿದೀನಿ ರಾಷ್ಟ್ರೀಯ ಮೇಲೆ ವಿಶ್ವಾಸ ಇದೆ ಯತ್ನಾಳ್ ಅವರು ಪುನರ್ ಬಿಜೆಪಿ ಗಟ್ಟಿಯಾಗಿರ್ತಾರೆ ಪಕ್ಷ ಕಟ್ತಾನೆ

ಬಟ್ ಬಹುಶಃ ಕಡೆ ಹಿಡಿಯಬೋದಕ್ಕಿಂತ ಏನೋ ದುರ್ದೈವ ಆಗಿದೆ ಸರಿ ಇಂಥ ಇಂಥ ಕೂತಾರೆ ಇವತ್ತು ಮನೆಗ ಇವರ ಮನೆಗೆ ಸಂಬಂಧ ಇಲ್ಲ ಇವತ್ತು ಮನೆಗಳು ಊರಿಗೆ ಎಚ್ಚರಿಕೆ ಇಂತಿದ್ರು ಬರಲಿ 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 ಬರ್ಲಿಕ್ಕೆ ಬರ್ಲಿ ನೋಡ್ರಿ ಈಗ ಒಂದೇ ಪದೇ ಪದೇ ಹತ್ತಿನ ನಾವು ದಯವಿಟ್ಟು ಗ್ರಾಮ ಪತ್ರದಲ್ಲಿ ದಯವಿಟ್ಟು ಕಂಟ್ರೋಲ್ಯೂ ಮಾಡ್ಬಿಡಿ ಯತ್ನಾಳ್ ಅವರು ಪುನರ್ ಒಳ್ಳೆ ಬಿಜೆಪಿ ಬರ್ತಾ ರೀ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಕೊಡೋಣ ಆಯ್ತು ಥ್ಯಾಂಕ್ ಯು ಈಗ ಬೇಡ ನೆಕ್ಸ್ಟ್ ವೀಕ್ ಮುಂದಿನ ಹತ್ತು ಥ್ಯಾಂಕ್ ಯು ಆಯ್ತು